ಹಾಯ್, ಹೆಲೋ, ನಮಸ್ತೆ, welcome back to our channel Sowmya Recipe Corner. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಬೇಗ ಬೇಗ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ದಿನ ನಾವು MTR instant rava idli ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಫಸ್ಟಿಗೆ ನಾನು MTR rava idli ಮಿಕ್ಸ್ಚರ್ನ ತೊಗೊಂಡಿದ್ದೀನಿ. ಇದು ನಾನು 2 ಕಪ್ MTR ರವಾ ಮಿಕ್ಸ್ಚರ್ನ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಇವಾಗ 3 ಕಪ್ಪು ಮೊಸರನ್ನು ಸೇರಿಸ್ತಾ ಇದ್ದೀನಿ. 2 ಕಪ್ ರವಾಗೆ 3 ಕಪ್ಪು ಮೊಸರನ್ನ ನಾವು ಸೇರಿಸ್ಬೇಕಾಗತ್ತೆ. ಸೇರಿಸಿ ನಾವು ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ಈ ರೀತಿ ಕ್ಲೀನಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ಯಾವುದೇ ರೀತಿ ಅದು ಲಮ್ಸ್ ಇಲ್ಲದಿರೋ ಥರ ಕ್ಲೀನಾಗಿ ಅದನ್ನು ಮಿಕ್ಸ್ ಮಾಡಬೇಕಾಗತ್ತೆ. ನಾವು ಈ ರವಾ ಇಡ್ಲಿಗೆ ಇದಕ್ಕೆ ನಾವು ಇನ್ಸ್ಟೆಂಟಾಗಿ ಮಾಡ್ತಾ ಇರೋದ್ರಿಂದ ಅದೇ ಪೌಡ್ರಲ್ಲಿ ನಾವು ನಮಗೆ ಒಗ್ಗರಣೆದು ಐಟಮ್ ಏನೇನು ಬೇಕು ಇರುತ್ತಲ್ಲ ಅದನ್ನೆಲ್ಲ ಅವರೇ ಹಾಕಿರುತ್ತಾರೆ. ಹಾಗಾಗಿ ನಾವು ಇದಕ್ಕೆ ಎಕ್ಸ್ಟ್ರಾ ಏನು ಹಾಕೋಷ್ಟು ಅವಶ್ಯಕತೆ ಇರಲ್ಲ. ಈ ರೀತಿ ನೋಡಿ ನಾವು ಬ್ಯಾಟರ್ನ ರೆಡಿ ಮಾಡ್ಕೊಬೇಕಾಗತ್ತೆ. ಕ್ಲೀನಾಗಿ ಮಿಕ್ಸ್ ಮಾಡಿ ಯಾವುದೇ ರೀತಿ ಲಮ್ಸ್ ಇಲ್ಲದಿರೋ ಥರ ಈ ರೀತಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಮಿಕ್ಸ್ ಮಾಡಿಕೊಂಡು ನಾನು ಇದನ್ನು 5 to 10 minutes ಮುಚ್ಚಿಡ್ತೀನಿ. ಅದು ಕ್ಲೀನಾಗಿ ಹುಬ್ಬತ್ತೆ. ಹೀಗೆ ನೋಡಿ ಎಷ್ಟು ಕ್ಲೀನಾಗಿ ಹುಬ್ಬಿದೆ ಇದು. ಇವಾಗ ನೋಡಿ ಗಟ್ಟಿ ಇದೆ. ಹಾಗಾಗಿ ನಾನೇನು ಮಾಡ್ತೀನಿ, ಇದಕ್ಕೆ 1 ಕಪ್ಪು ನೀರನ್ನ ಸೇರಿಸ್ತಾ ಇದ್ದೀನಿ. ಆ್ಯಕ್ಚುಲಿ ನೀವು ಮೊಸರು ಬೇಕಾದರೂ ಸೇರಿಸ್ಬೋದು, ಬಟ್ ನಾನಿಲ್ಲಿ ನೀರನ್ನ ಸೇರಿಸ್ತಾ ಇದ್ದೀನಿ. ನೀರನ್ನ ಸೇರಿಸ್ಕೊಂಡು ಆ ಇಡ್ಲಿ ಬ್ಯಾಟರ್ ಏನು ಹದ ಬರುತ್ತೆ ಅದಕ್ಕೆ ನಾವು ಇದನ್ನು ರೆಡಿ ಮಾಡ್ಕೊಬೇಕಾಗತ್ತೆ. ನೋಡಿ ಈ ರೀತಿ ರೆಡಿ ಮಾಡ್ಕೊಬೇಕಾಗತ್ತೆ. ಸಾಕು, ಇಷ್ಟು ನಮಗೆ ಸಾಕು ಅನಿಸತ್ತೆ. ಈ ಅದಕ್ಕಿದ್ದರೆ ನಮಗೆ ಸಾಕಾಗತ್ತೆ. ಈಗ ನಾವು ನೋಡಿ ಈ ರೀತಿ ಈ ಹದ ಇದ್ದರೆ ತುಂಬ ಚೆನ್ನಾಗಿ ಬರುತ್ತೆ. ಆ್ಯಕ್ಚುಲಿ ಇಡ್ಲಿ ತುಂಬ ಚೆನ್ನಾಗಿ ಬರುತ್ತೆ. ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ. ಈ ರೀತಿ ನಾವು ಒಂದು ಇಡ್ಲಿ ಪಾತ್ರೆನ ತೊಗೊಂಡು ಅದಕ್ಕೆ ಸ್ವಲ್ಪ ಆಯಿಲ್ನ ತೊಗೊಂಡು ಆಯಿಲ್ನ ಹಚ್ಕೊಬೇಕಾಗತ್ತೆ. ಕ್ಲೀನಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡಿಕೊಂಡು ಆ ನಂತರ ನಾವು ಈ ಕ್ಯಾರೆಟನ್ನ ನಾನು ಒಂದು ಕಪ್ಪಲ್ಲಿ ತುರಿದು ಇಟ್ಕೊಂಡಿದ್ದೀನಿ ನೋಡಿ. ಈ ಕ್ಯಾರೆಟನ್ನು ಸ್ವಲ್ಪ ಸೆಂಟ್ರಲ್ಲಿ ನಾವು ಸ್ವಲ್ಪ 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 ಸ್ವಲ್ಪನೇ ಹಾಕೊಂಬರ್ಬೇಕಾಗತ್ತೆ. ನಾವು ನಮಗೇನು ಜಾಸ್ತಿ ಬೇಕಾಗಲ್ಲ, ಬಟ್ ತುಂಬ ಚೆನ್ನಾಗಿರತ್ತೆ ಅಂತ ಹೇಳಿ ನಾವು ಸೆಂಟ್ರಲ್ಲಿ ಈ ರೀತಿ ಹಾಕ್ಕೊಂಡ್ರೆ ಇಡ್ಲಿ ನೋಡಲಿಕ್ಕೂ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಅಷ್ಟೇ ಚೆನ್ನಾಗಿ ಬರುತ್ತೆ. ಈ ರೀತಿ ಸೆಂಟ್ರಲ್ಲಿ ಹಾಕ್ಕೊಂಡು ನಾವೇನು ಮಿಕ್ಸ್ ಮಾಡಿ ಇಟ್ಟಿರ್ತೀವಲ್ಲ ರವೆ ಇಡ್ಲಿ ಬ್ಯಾಟರ್, ಅದನ್ನು ನಾವು ಇಡ್ಲಿ ಪಾತ್ರೆ ಅದು ಏನಿರುತ್ತೆ ಅದ್ರ ತುಂಬ ಹಾಕೋದು ಬೇಡ, ಒಂದು ಮುಕ್ಕಾಲು ಹಾಕಿದರೆ ಸಾಕು. ಏಕೆಂದರೆ ಇಡ್ಲಿ ಅದು ಉಬ್ಬಿದಾಗ ಒಂದಕ್ಕೊಂದು ಅಂಟೋ ಚಾನ್ಸಸ್ಸು ತುಂಬ ಇರುತ್ತೆ. ಹಾಗಾಗಿ ನಾವು ಮುಕ್ಕಾಲಷ್ಟು ಹಾಕಿದರೆ ಸಾಕಾಗತ್ತೆ ನಮಗೆ. ಅದನ್ನು ಒಂದು ರೀತಿ ಈ ರೀತಿ ಕುಟ್ಟಿ ಸೆಟ್ ಮಾಡಿಕೊಂಡು ನಾವು ಇವಾಗ ಈ ಇಡ್ಲಿ ಎಲ್ಲನೂ ನೋಡಿ ನಾನು ಎಲ್ಲದಕ್ಕೂ ಹಾಕ್ಕೊಂಡಿದ್ದೀನಿ, ಎಲ್ಲ ಪಾತ್ರೆಗೂ ಹಾಕ್ಕೊಂಡಿದ್ದೀನಿ. ಇಡ್ಲಿನ ತೆಗೆದು ಈ ರೀತಿ ಇಡ್ಲಿ ಪಾತ್ರೆಯಲ್ಲಿ ಹಾಕಿ ನಾವು ಇದನ್ನು ಬೇಯಕ್ಕೆ ಇಡಬೇಕಾಗತ್ತೆ. ಜಸ್ಟ್ ಇದನ್ನು ನಾವು ಹೀಗೆ 10 ಮಿನಿಟ್ಸ್ ಬೇಯಿಸಿದರೆ ಸಾಕಾಗತ್ತೆ, ತುಂಬ ಚೆನ್ನಾಗಿ ಬರುತ್ತೆ ಆ್ಯಕ್ಚುಲಿ.
ನೋಡಿ, ಈ ರೀತಿ ನಾನು ಎಲ್ಲನೂ ಇಟ್ಕೊತಾ ಇದ್ದೀನಿ ಪಾತ್ರೆಯಲ್ಲಿ. ಎಲ್ಲ ಪಾತ್ರೆ ಇಟ್ಕೊಂಡು ಇವಾಗ ನಾನು ಮುಚ್ಚಿಡ್ತಾ ಇದ್ದೀನಿ. 10 ಮಿನಿಟ್ಸ್ ಸಾಕಾಗುತ್ತೆ. ನಾವು ಎರಡು ಸರಿ ಎತ್ತಿ ನೋಡ್ಕೊಬೋದು, ಚೆಕ್ ಮಾಡ್ಕೊಬೋದು, ಏನು ನೋ ಪ್ರಾಬ್ಲಮ್ ಅದು. ಮತ್ತು ಇವಾಗ ನೋಡಿ, ಆಗಿದೆ ಇಡ್ಲಿ ತುಂಬ ಚೆನ್ನಾಗಿ ಬಂದಿದೆ ಆ್ಯಕ್ಚುಲಿ. ನೋಡಿ, ಒಂದಕ್ಕೂ ಅಂಟದೇ ಇಲ್ಲ ಅದು, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಉಬ್ಬಿ ಒಳ್ಳೆ ಸಾಫ್ಟಿಯಾಗಿ ಸ್ಪಾಂಜಿ ಟೈಪಲ್ಲಿ ಎಷ್ಟು ತುಂಬ ಚೆನ್ನಾಗಿ ಬಂದಿದೆ, ಈ ರೀತಿ ಬಂದಿದೆ ನೋಡಿ. ನೀವು ಕೂಡ ಇದನ್ನು ಮನೇಲಿ ಒಂದ್ಸರಿ ಟ್ರೈ ಮಾಡಿ, ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ. ಇದಕ್ಕೆ ಸಾಂಬಾರು ರೆಸಿಪಿ ಮಾಡಿದ್ದೀನಿ, ಅದನ್ನು ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. Thank you so much.